Hindu Mahasabha Ganapati ವಿಸರ್ಜನಾ ಪೂರ್ವ ಮೆರವಣಿಗೆ ದಿನ ಹತ್ರ ಬಂತು ಅಂದ್ರೆ shivamogga Gandhi Bazaar ಪ್ರವೇಶದಲ್ಲಿ ಯಾವ ಅಲಂಕಾರವನ್ನ ಮಾಡ್ತಾರೆ ಅಂತ ಜನ ಕುತೂಹಲದಿಂದ ಕಾಯ್ತಿರ್ತಾರೆ. ಈ ಹಿಂದೆ ಮಾಡಿದಂತಹ ಭಗವದ್ಗೀತಾ ಪಠಣ, ಅಯೋಧ್ಯೆ ರಾಮ ಮಂದಿರ ಇತ್ಯಾದಿ ಅಲಂಕಾರಗಳು ಎಲ್ಲರ ಗಮನ ಸೆಳೆದಿದ್ವು. ಈ ಬಾರಿ ಕಾಶಿ ವಿಶ್ವನಾಥನ ಮಂದಿರದ ಅಲಂಕಾರವನ್ನ ಮಾಡಲಾಗಿದೆ. ಕಲಾವಿದ ಜೀವನ್ ಅವರ ಮಾರ್ಗದರ್ಶನದಲ್ಲಿ ಈ ಪ್ರವೇಶ ದ್ವಾರವನ್ನ ನಿರ್ಮಿಸಲಾಗಿದೆ. Shivappa Nayaka ವೃತ್ತವೂ ಸಹ ಕೇಸರಿ ಬಣ್ಣದಿಂದ ತುಂಬಿಕೊಂಡಿದೆ. ಇನ್ನು Hindu Mahasabha Ganapati ವಿಸರ್ಜನಾ ಪೂರ್ವ ಮೆರವಣಿಗೆ ಸಾಗುವ ಮಾರ್ಗದುದ್ದಕ್ಕೂ ಕೇಸರಿ ಅಲಂಕಾರ ಮಾಡಲಾಗಿದೆ. ಈ ಕುರಿತು ಹಿಂದೂ ಅಲಂಕಾರ ಸಮಿತಿಯ ಸಂಚಾಲಕರಾದ ಪುರುಷೋತ್ತಮ್ ಅವರು ಮಾತನಾಡಿದ್ದಾರೆ.
ಹಿಂದೂ ಸಂಘಟನಾ ಮಹಾಮಂಡಳಿಯ ಈ ಅದ್ಧೂರಿಯ ರಾಜಬೀದಿ ಉತ್ಸವಕ್ಕೆ shivamogga ನಗರದ ಎಲ್ಲೆಲ್ಲಿ ರಾಜಬೀದಿ ಉತ್ಸವ ನಡೆಯುತ್ತೋ ಎಲ್ಲ ಕಡೆ ಕೇಸರಿ ಬಾವುಟಗಳಿಂದ, ಕೇಸರಿ ಬಂಟಂಗ್ಸ್ಗಳಿಂದ ಅಲಂಕಾರವನ್ನು ಮಾಡಿದ್ದೇವೆ. ಕಳೆದ ಎಂಟು ವರ್ಷಗಳಿಂದ ಕೇಸರಿ ಹಿಂದೂ ಅಲಂಕಾರ ಸಮಿತಿ ಕಡೆಯಿಂದ shivamogga ದಲ್ಲಿ ವಿವಿಧ ರೀತಿಯ ಅಲಂಕಾರಗಳನ್ನು ಮಾಡ್ಕೊತ ಬಂದಿದ್ದೀವಿ. ಸ ಸಂಕಲ್ಪಗಳೊಂದಿಗೆ ನಾವು ಅಲಂಕಾರವನ್ನು ಮಾಡ್ತಾ ಇದ್ದೀವಿ. ಅಯೋಧ್ಯೆ ರಾಮ ಮಂದಿರ ಆಗಬೇಕು ಅಂತೇಳಿ ಸಂಕಲ್ಪವನ್ನು ತೊಟ್ಟು ಅಯೋಧ್ಯೆ ರಾಮ ಮಂದಿರ ಮಾಡಿದ್ವಿ. ಅದೇ ರೀತಿ ಕಳೆದ ವರ್ಷ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಿದೆ. ಅದೇ ರೀತಿ ಭಾರತ ವಿಶ್ವಗುರು ಆಗಬೇಕು ಅಂತೇಳಿ ಶಿವಾಜಿ ಮಹಾರಾಜರನ್ನು ಇಟ್ಟಿದ್ವಿ. ಅದೇ ರೀತಿ ಭಾರತ ಇವತ್ತು ವಿಶ್ವಗುರುವಾಗಿ ಬೆಳೀತಾ ಇದೆ. shivamogga ದ ಎಲ್ಲ ಸರ್ಕಲ್ಗಳಲ್ಲಿ ಮತ್ತು ಎಲ್ಲ ಮುಖ್ಯ ದ್ವಾರಗಳಲ್ಲಿ ಈಗ ನೀವಿಲ್ಲಿ ನೋಡ್ತಾ ಇದ್ದೀರಾ ಜ್ಞಾನವ್ಯಾಪಿ ಶಿವನ ಮಹಾದ್ವಾರ, ಅದೇ ರೀತಿ ಕಾಶಿ ವಿಶ್ವನಾಥ ಮಹಾದ್ವಾರ, ಈ ಥರ ಆರು ಮಹಾದ್ವಾರಗಳನ್ನು ಮಾಡಿದ್ದೀವಿ. ಹಾಗೂ ಇಲ್ಲಿ ಕಾಶಿ ವಿಶ್ವನಾಥನ ಮತ್ತೆ ಪುನರುತ್ಥಾನ ಆಗಬೇಕು, ಮತ್ತು ಪುನರ್ ಜ್ಞಾನವ್ಯಾಪಿಯಲ್ಲಿ ಮಂದಿರ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಆ ಸಂಕಲ್ಪವನ್ನು ಇಟ್ಕೊಂಡು ಜ್ಞಾನವ್ಯಾಪಿಯ ಶಿವನ ಈ ಮಂದಿರವನ್ನು ಮಾಡಿದ್ದೇವೆ. ಇಲ್ಲಿ ಯಾವ್ಯಾವ ಸಂಕಲ್ಪವನ್ನು ತೊಡ್ಕೊಂಡು ನಾವು ಮಾಡ್ತೀವೋ ಆ ಸಂಕಲ್ಪ ಎಲ್ಲ ದೇವ್ರು ಪೂರೈಸ್ತಾನೆ ಅಂತೇಳಿ ನಂಬಿಕೊಂಡು ಈ ರಾಜಬೀದಿ ಉತ್ಸವ ನಾಳೆ shivamogga ನಗರದಲ್ಲಿ ನಡೀತಾ ಇದೆ. ಇದಕ್ಕೆ ನೀವು ನೋಡ್ತಾ ಇರ್ಬೋದು, ಕಳೆದ ಒಂದು ಐದಾರು ವರ್ಷಗಳಿಂದ ನಮ್ಮ ಹೆಣ್ಮಕ್ಳು ಹಾಗೂ ಯುವ ಪೀಳಿಗೆ ಏನಿದೆ ಎಲ್ಲರೂ ಲಕ್ಷಾಬದ್ಧಲ್ಲಿ ಬರ್ತಾ ಇದ್ದಾರೆ. ಯಾಕೆ ಅಂದರೆ ಒಂದು shivamogga ನಗರದಲ್ಲಿ ಹಿಂದುತ್ವ ಒಂದು ದೊಡ್ಡ ಇದರಲ್ಲಿ ಸಾಗ್ತಾ ಇದೆ. ನಾಳೆ ಈ ಮೂಲಕ ಎಲ್ಲ ನಮ್ಮಿಂದ ಕಾರ್ಯಕರ್ತರುಗಳು, ಹಿಂದೂ ದೇಶದ ಎಲ್ಲ ನಾಗರಿಕರು ಕೂಡ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ನಿಮ್ಮ ಮೂಲಕ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ.